ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಇವತ್ತು ಈಸಿಯಾಗಿ ಬೇಳೆ ಹೋಳಿಗೆನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನನಗೂ ಇವಾಗಲೇ ಅನ್ನಿಸ್ತಾ ಇರೋದು ಬೇಳೆ ಹೋಳಿಗೆನ ಇಷ್ಟು ಈಸಿಯಾಗಿ ಮಾಡ್ಬೋದಿತ್ತ ಅಂತ. ಮೊದಲೆಲ್ಲ ತುಂಬ ಕಷ್ಟಪಡ್ತಾ ಇದ್ದೆ ಬೇಳೆ ಹೋಳಿಗೆ ಮಾಡೋಕ್ಕೆ. ಇವಾಗ ಒಂದು ಪಾತ್ರೆ ತೊಗೊಂಡು ಪಾತ್ರೆಯಲ್ಲಿ ಒಂದೆರಡು ಚಂಬಷ್ಟು ನೀರು ಹಾಕ್ಕೊಂಡು ನೀರು ಕಾಯಕ್ಕೆ ಬಿಡೋಣ. ಒಂದು ಬಟ್ಲಷ್ಟು ತೊಗರಿಬೇಳೆ ತೊಗೊಂಡಿದ್ದೆ, ಅದನ್ನ ಚೆನ್ನಾಗಿ ತೊಳ್ಕೊಳ್ಳೋಣ. ತೊಳ್ಕೊಂಡು ಆ ನೀರಿಗೆ ಸೇರಿಸ್ಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ಎಣ್ಣೆ ಸೇರಿಸ್ಕೋಬೇಕು, ಮೆತ್ತಗೆ ಬೇಯಲಿ ಅಂತ. ಚೆನ್ನಾಗಿ ಕಲಿಸ್ಕೊಂಡು ಬೇಳೆ ಬೇಯಕ್ಕೆ ಬಿಡೋಣ. ಬೇಳೆ ಬೇಯ್ತಾ ಇರಲಿ. ಅಷ್ಟರಲ್ಲಿ ನಾನಿಲ್ಲಿ ಕಣಕ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಬಟ್ ಅದೇ ಬಟ್ಲಷ್ಟೇ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಚಿಟಿಕೆಯಷ್ಟು ಉಪ್ಪು, ಒಂಚೂರು ಅರಿಶಿನ, ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮೆತ್ತಗೆ ನಾದ್ಕೋಬೇಕು. ಈ ಕಣಕ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ಚಪಾತಿ ಹಿಟ್ಟಿಗಿಂತ ಇನ್ನೂ ತೆಳ್ಳಗಿರಬೇಕು. ಚೆನ್ನಾಗಿ ನಾದ್ಕೋಬೇಕು. ಎಣ್ಣೆ ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೊಂಡು ಒಂದು ಪಾತ್ರೆ ಮುಚ್ಚಿಟ್ಟು ನೆನೆಯಕ್ಕೆ ಬಿಡಬೇಕು ಇದನ್ನ. ಇಲ್ಲಿ ಆಲ್ರೆಡಿ ಬೇಳೆ ಬೆಂದಿದ್ದಾವೆ. ಈಗ ಬೇಳೆನ ಶೋಧಿಸ್ಕೊಳ್ಳೋಣ. ಶೋಧಿಸ್ಕೊಂಡು ಒಂದು ಅರ್ಧದ ಬಟ್ಲಷ್ಟು ಬೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸಿದ್ದೀನಿ. ಅದನ್ನು ಮಿಕ್ಸಿ ಮಾಡಿಕೊಂಡು ಆದರೆ ನಮ್ಮದು ಹೂರಣ ರೆಡಿ ಆಗುತ್ತೆ, ಒಬ್ಬಟ್ಟು ಹೂರಣ ರೆಡಿ ಆಗುತ್ತೆ. ಇಲ್ಲಿ ನಾನು ಮದುವೆಲಿ ಊಟಕ್ಕೆಲ್ಲ ಕೊಡ್ತಾರಲ್ಲ ಆ ಥರದ ಎಲೆ ತೊಗೊಂಡಿದ್ದೀನಿ. ಆ ಥರದ ಎಲೆ ಮೇಲೇ ತಟ್ತಾ ಇದ್ದೀನಿ. ಆ ಥರದ ಎಲೆ ಹಾಕ್ಕೊಂಡು ಅದಕ್ಕೆ ಎಣ್ಣೆ ಸವರ್ಕೋಬೇಕು. ಸವರ್ಕೊಂಡು ಸ್ವಲ್ಪ ಕಣಕ ತಗೊಂಡು, ನಾವು ಎಷ್ಟು ಕಣಕ ತಗೊಂಡಿರ್ತೀವೋ ಅಷ್ಟೇ ಅಷ್ಟೇ ಪ್ರಮಾಣದ್ದು ಹೂರಣ ತಗೊಂಡು ಅದನ್ನ ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡ್ಕೊಂಡು ಎಣ್ಣೆ ಹಚ್ಕೊಂಡು ಈಗ ನೋಡಿ ಮೇಲೆ ಒಂದು ಪ್ಲಾಸ್ಟಿಕ್ ಹಾಳೆ ತಗೊಂಡು ಅದ್ರ ಮೇಲೆ ಹಾಕಿ, ಈ ಥರದ್ದು ಪ್ಲಾಸ್ಟಿಕ್ ಹಾಳೆ ತೋರಿಸಿದ್ದೀನಲ್ಲ, ಈ ಥರದ ಹಾಳೆ ತಗೊಂಡು ಅದಕ್ಕೂ ಸ್ವಲ್ಪ ಎಣ್ಣೆ ಸವರ್ಕೊಂಡಿರ್ಬೇಕು. ಈ ಥರ ನಿಧಾನಕ್ಕೆ ಆ ಕಡೆ ಅರಗೆಲ್ಲ ಒತ್ಕೊಂತ ಬಂದರೆ ಈಸಿಯಾಗಿ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಹೋಳಿಗೆನ ಒತ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡಕ್ಕಾದರೂ ಮಾಡ್ಬೋದು, ಎಷ್ಟು ತೆಳ್ಳಗಾದರೂ ಮಾಡ್ಬೋದು. ಸೈಡಿಂದ ಅನ್ಕೊತ ಬರಬೇಕು. ಎಲ್ಲ ಸೈಡ್ಸು ಅಂದ್ಬಿಟ್ರೆ ಈಸಿಯಾಗಿ ನಮ್ಮ ತೆಳುವಾದ ಹೋಳಿಗೆ ರೆಡಿಯಾಗುತ್ತೆ. ಈಗ ಗ್ಯಾಸ್ ಮೇಲೆ ಹಂಚು ಕಾಯಕ್ಕಿಟ್ಟಿದ್ದೆ. ಹಂಚು ಮೇಲೆ ಇದನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಹಾಳೆ ತೆಗೆದ್ಬಿಟ್ರೆ ಒಂಚೂರು ಹಿಡ್ಕೊಳ್ಳಲ್ಲ. ನೋಡ್ರಿ ಯಾವ ಥರ ಉಬ್ಬುತ್ತಾ ಇದ್ದಾವೆ ನೋಡ್ರಿ.
ಮೊದಲೆಲ್ಲ ಹೋಳಿಗೆ ಮಾಡೋಕ್ಕೆ ನಾನು ತುಂಬ ಕಷ್ಟಪಡ್ತಾ ಇದ್ದೆ, ಈಗಂತೂ ಹೋಳಿಗೆ ಮಾಡೋದು ತುಂಬ ಈಸಿ ಅನಿಸುತ್ತೆ. ಎಷ್ಟು ಖುಷಿ ಆಗುತ್ತಲ್ವ, ನಾವೇನಾದರೂ ಅಡುಗೆನ ಪರ್ಫೆಕ್ಟಾಗಿ ಕಲಿತು ಅದನ್ನು ಬೇರೆಯವ್ರಿಗೆ ಹೇಳೋ ಥರ ಆಗಿದ್ದೀವಿ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ನೋಡಿರಿ ಎಲ್ಲ ಹೋಳಿಗೆನ ಯಾವ ಥರ ಉಬ್ಬುತ್ತಾ ಇದ್ದಾವೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ. ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಈಸಿಯಾಗಿ ಯಾವ ಥರ ಹೋಳಿಗೆ ಮಾಡೋದು ಅಂತ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.